ಓಂ ಐಂ ಹ್ರೀಂ ಶ್ರೀಂ ಶ್ರೀಮಾತ್ರೇ ನಮಃ. ಎಲ್ರಿಗೂ ನಮಸ್ಕಾರ. ಮಾಘ ನವರಾತ್ರಿಯ ಏಳನೇ ದಿವಸವಾದ ಇಂದು ಧೂಮಾವತಿ ದೇವಿಯ ಆರಾಧನೆಯನ್ನು ಮಾಡಲಾಗತ್ತೆ. ಬ್ರಹ್ಮ ಅನೇಕ ಜೀವಿಗಳನ್ನು, ಮಾನವರನ್ನು, ಜಂತುಗಳನ್ನು, ಪ್ರಾಣಿಗಳನ್ನು ಸೃಷ್ಟಿ ಮಾಡ್ತಾನೆ. ದಿವಸ ದಿವಸಕ್ಕೂ ಅಭಿವೃದ್ಧಿ ಹೊಂದಿ ಬ್ರಹ್ಮನ ಸೃಷ್ಟಿಗೆ ವಿರೋಧವಾಗಿ ನಡ್ಕೊಂಡು ಬಿಡತ್ವೆ ಲೋಕ. ಈ ಸೃಷ್ಟಿಗೆ ವಿರೋಧವಾಗಿ ನಡೀತಿತ್ತಲ್ಲ, ಜನ ನಡ್ಕೋತಾ ಇದ್ರಲ್ಲ, ಅದರಿಂದ ಲೋಕವನ್ನು ಬಾಧಿಸ್ತಾ ಇರುತ್ತೆ. ಹೀಗೆ ಲೋಕದಲ್ಲಿ ಅಧರ್ಮ ಬೆಳೀತಾ ಇದ್ದಾಗ ಏನಾಗುತ್ತೆ, ದೇವತೆಗಳೆಲ್ರಿಗೂ ಕೂಡ ಅಧರ್ಮ ನಾಶಕ್ಕಾಗಿ ಮತ್ತೆ ಬ್ರಹ್ಮನ ಮೊರೆನೇ ಹೋಗ್ತಾರೆ. ಅಲ್ಲಪ್ಪ, ನೀನೇ ಸೃಷ್ಟಿಸತಕ್ಕಂತಹ ಈ ಪ್ರಪಂಚ ಹೀಗೆ ಅಧರ್ಮದಿಂದ ನಡೀತಾ ಇದೆಯಲ್ಲ ಅಂತ. ಬ್ರಹ್ಮಂಗೆ ಏನು ಮಾಡಲಿಕ್ಕೆ ಗೊತ್ತಾಗೋದಿಲ್ಲ, ದುಃಖ ಆಗುತ್ತೆ. ಸರಿ, ಎಲ್ಲರೂ ಸೇರಿಕೊಂಡು ಶ್ರೀಚಕ್ರ ದೇವತೆಯಾಗಿರ್ತಕ್ಕಂತಹ ಲಲಿತಾ ತ್ರಿಪುರ ಸುಂದರಿಯನ್ನು ಆರಾಧನೆ ಮಾಡ್ತಾರೆ. ತಾಯಿ ಸಂತುಷ್ಟಳಾಗಿ ವರವನ್ನು ಕೊಡಲಿಕ್ಕೆ ಬರ್ತಾಳೆ. ಬ್ರಹ್ಮ, ನಾನು ಮಾಡಿದ ತಪ್ಪಲ್ವ ಇದು ಅಂತ ಹೇಳಿ ತಾನು ಮಾಡಿದ ತಪ್ಪಿಗಾಗಿ ತಾಯಿಯ ಪಾದದಲ್ಲಿ ನಾಲ್ಕು ಹನಿ ಕಣ್ಣೀರು ಹಾಕ್ಬಿಡ್ತಾನೆ. ಆಗ ತಾಯಿಯು ಸೃಷ್ಟಿ ಮಾಡುವ ಸಮಯದಲ್ಲಿ ನೀನು ಹೊಂದಿರುವ ಮನಸ್ಥಿತಿಯೇ ಇದಕ್ಕೆ ಕಾರಣ. ನಿನ್ನ ಮನಸ್ಸು ಚೆನ್ನಾಗಿದ್ದರೆ ಚೆನ್ನಾಗಿರೋದು ಪ್ರಾಡಕ್ಟ್ ಬರುತ್ತೆ, ನಿನ್ನ ಮನಸ್ಸಲ್ಲಿ ಆಚೀಚೆ ಆಗಿಬಿಟ್ರೆ ಈ ಥರ ವ್ಯತ್ಯಾಸವಾಗಿರ್ತಕ್ಕಂಥದ್ದೇ ಬರೋದು. ಅದರಿಂದ ದುಃಖಿಸ್ಬೇಡ. ನಿನ್ನ ಕಣ್ಣಿಂದ ಬಿದ್ದ ನಾಲ್ಕು ಹನಿಗಳೇ ನನ್ನ ಈ ಅವತಾರಕ್ಕೆ ಕಾರಣವಾಗಿದೆ. ನಿನ್ನ ಸೃಷ್ಟಿಯಲ್ಲಿನ ಅಧರ್ಮಾದಿಗಳನ್ನು ನಾನು ನಾಶ ಮಾಡ್ತೇನೆ, ಅದಕ್ಕೆ ಈಗೋ ಈ ನನ್ನ ರೂಪವನ್ನು ನೋಡು ಅಂತ ತಾಯಿ ಮಲಿನಾಂಬರವನ್ನು ಹೊಂದಿ, ಅಂದರೆ ಕೊಳಕು ಬಟ್ಟೆಗಳನ್ನು ಹಾಕಿಕೊಂಡು, ಜಟೆಯನ್ನು ಬಿಟ್ಟುಕೊಂಡು, ಕೈಯಲ್ಲಿ ಪೊರಕೆ ಇಟ್ಕೊಂಡು, ಮತ್ತೊಂದು ಕೈನಲ್ಲಿ ಮೊರವನ್ನು ಹಿಡಿದುಕೊಂಡು ಕಾಕವಾಹನಳಾಗಿ ಅವತರಿಸ್ತಾಳೆ. ತನಗೆ ಸಹಾಯಕವಾಗುವಂತೆ ತಾಯಿಯು ವಿವಿಧ ಪ್ರಕಾರವಾದ ಜ್ವರಗಳಿಂದ ಸಾಯುವಂತೆಯೂ, ಮಹಾಮಾರಿ, ಮಹಾರೋಗ ಮುಂತಾದವುಗಳಿಂದ ಉಂಟಾಗ್ತಕ್ಕಂತಹ ಸಾಮೂಹಿಕ ಮರಣವು, ಉನ್ಮಾದ, ಅಪಸ್ಮಾರ, ಅಜ್ಞಾನಾದಿಗಳಿಂದ ಕೂಡಿ ನನಗೆ, ಅಂದರೆ ತನಗೆ ತಾನೇ ಸಾಯುವಂತೆ ಮಾಡಲು ಆ ರುದ್ರದೇವರನ್ನು ನಿಯಮಿಸ್ತಾಳೆ. ಆನಂತರ ಅಕಾರಣ ಮರಣ, ಮೂರ್ಛೆ, ಅಂಗಹೀನ, ಗಾಯ, ಅಪಘಾತ, ಸಾಮೂಹಿಕ ಮರಣ, ಪ್ರಳಯ, ಭೂಕಂಪ, ಅತಿವೃಷ್ಟಿ, ಅನಾವೃಷ್ಟಿಗಳಿಂದ ಮರಣ, ಈ ಮುಂತಾದವುಗಳನ್ನೆಲ್ಲ ಮಾಡಲಿಕ್ಕೆ ಯಮನನ್ನು ನಿಯಮಿಸ್ತಾಳೆ. ಶೂಲರೋಗ, ಪಕ್ಷವಾತ, ಕುಷ್ಠರೋಗ, ದರಿದ್ರ ರೋಗ, ಭಯಂಕರ ಕಾಯಿಲೆಗಳಿಂದ ಮರಣ, ಮಾಂತ್ರಿಕರಿಂದ ಮರಣ, ಆಘಾತಗಳನ್ನು ಮಾಡ್ತಕ್ಕಂಥದ್ದು ಮುಂತಾದವುಗಳ ಮೂಲಕ ಮರಣ ಉಂಟಾಗ್ತಕ್ಕಂಥದ್ದನ್ನು ವರುಣನಿಗೆ ನಿಯಮಿಸ್ತಾಳೆ. ಇನ್ನು ಶೋಕ, ದುಃಖ, ದರಿದ್ರ, ಕಲಹ, ಆಘಾತ, ಭಯಭೀತಿ, ದುರ್ಮರಣ, ವ್ಯಸನದಿಂದ ಮರಣ, ಕಾಮ ಕ್ರೋಧದಿಂದ ಮರಣ, ತಾಪದಿಂದ, ಅಹಂಕಾರದಿಂದ ಮರಣ ಉಂಟಾಗುವಂತೆ ನಿವೃತ್ತಿಯನ್ನು ನಿಯಮಿಸ್ತಾಳೆ. ಈ ರೀತಿ ತಾಯಿ ಭೂಭಾರವನ್ನು ತಗ್ಗಿಸಿ ಧರ್ಮವನ್ನು ನೆಲೆಸೋ ಹಾಗೆ ಮಾಡ್ತಾಳೆ. ಧೂಮಾವತಿ ನಮ್ಮಲ್ಲಿರ್ತಕ್ಕಂತಹ ಕಾಮ, ಕ್ರೋಧ, ಅಹಂಕಾರಗಳನ್ನು ತಗ್ಗಿಸಿ ಅದರಿಂದ ನಮಗೆ ಜ್ಞಾನೋದಯವನ್ನು ನೀಡ್ತಾಳೆ. ಅವಳನ್ನು ವಯಸ್ಸಾದ ಬಿಳಿಚಿಕೊಂಡ ಸುಕ್ಕುಗಟ್ಟಿದ ವಿಧವೆಯಾಗಿ ಕೆದರಿದ ಕೂದಲು ಮತ್ತು ತೆಳ್ಳಗಿನ ಒಣಗಿದ ದೇಹದಂತೆ ಚಿತ್ರಿಸಲಾಗಿದೆ. ಅವಳು ಕಾಗೆ ಮೇಲೆ ಸವಾರಿ ಮಾಡ್ತಾಳೆ, ಯಾವುದೇ ವೇಗವಿಲ್ಲದೆ ಚಲಿಸ್ತಾಳೆ. ಇದು ಲೌಕಿಕ ಪ್ರೇರಣೆಯಿಂದ ಬೇರ್ಪಡುವಿಕೆಯನ್ನು ಸೂಚಿಸುತ್ತೆ. ಮೊರವನ್ನು ಹಿಡ್ಕೊಂಡಿದ್ದಾಳೆ. ಇದು ವಿವೇಚನೆ ಮತ್ತು ಆಧ್ಯಾತ್ಮಿಕ ಪರಿಷ್ಕರಣೆಯನ್ನು ಸಂಕೇತ ಮಾಡ್ತಕ್ಕಂಥದ್ದು. ಅವಳ ಮುಖಭಾವ ಕೋಪದಿಂದ ಕೂಡಿಲ್ಲ ಅಥವಾ ಶಾಂತವಾಗಿಯೂ ಇಲ್ಲ, ಅದು ಖಾಲಿ ಖಾಲಿಯಾಗಿದೆ. ಅವಳು ಆಭರಣಗಳನ್ನು ಅಥವಾ ರೋಮಾಂಚಕ ಬಟ್ಟೆಗಳನ್ನು ಧರಿಸೋದಿಲ್ಲ ಅವಳು. ಯಾಕೆಂದರೆ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ಹೋದಾಗ ಉಳಿದಿರೋದನ್ನು ಅವಳು ಪ್ರತಿನಿಧಿಸ್ತಾಳೆ. ಧೂಮಾವತಿ ಅಂದರೆ ಎಲ್ಲವೂ ಸುಟ್ಟು ಹೋದ ನಂತರ ಉದ್ಭವಿಸ್ತಕ್ಕಂತಹ ಹೊಗೆ, ಧೂಮ. ಧೂಮಾವತಿಯ ಮೌನದಿಂದ ಕಲಿಯಬೇಕಾದದ್ದೇನಪ್ಪ ಅಂತಂದರೆ, ಜೀವನ ಕ್ಷಣಿಕವಾಗಿದೆ, ಸೌಂದರ್ಯ ಮಸ್ಕಾಗುತ್ತೆ, ಸಾವು ಅನಿವಾರ್ಯ, ಲೋಕವು ಶಾಶ್ವತ ನೆರವೇರಿಕೆಯನ್ನು ನೀಡಲು ಸಾಧ್ಯ ಇಲ್ಲ. ಅವಳು ಹತಾಶೆಯಲ್ಲ, ತ್ಯಾಗದ ಮೂಲಕ ಮುಕ್ತಿ. ಧೂಮಾವತಿ ವೈರಾಗ್ಯ ಮತ್ತು ಆತ್ಮಾವಲೋಕನದ ಸಾರ ಅಂತಲೇ ಹೇಳಬಹುದು. ಯೋಗಿಗೆ ಭ್ರಮೆಯನ್ನು ಬಿಟ್ಟರೆ ನಿಜವಾಗಿಯೂ ಉಳಿದಿರೋದನ್ನು ನೋಡೋಕ್ಕೆ ಸಹಾಯ ಮಾಡ್ತಾಳವಳು. ನಿರ್ಲಿಪ್ತತೆ, ಮೋಕ್ಷ ಮತ್ತು ಕರ್ಮದ ಶೇಷವನ್ನು ಪ್ರತಿನಿಧಿಸ್ತಕ್ಕಂತಹ ತಲೆಯಿಲ್ಲದ ನೆರಳಾಗಿರ್ತಕ್ಕಂತಹ ಗ್ರಹ ಕೇತುವನ್ನು ಧೂಮಾವತಿ ಆಳ್ತಾಳೆ. ಇನ್ನು ಕೇತು ದೋಷ ಪರಿಹಾರವಾಗುತ್ತೆ ಇವಳ ಆರಾಧನೆಯಿಂದ. ಮತ್ತು ಧ್ಯಾನ ಮಾಡ್ತಕ್ಕಂಥವ್ರಿಗೆ ಆ ಕಾನ್ಸಂಟ್ರೇಷನ್ ಜಾಸ್ತಿ ಧ್ಯಾನ ಫೋಕಸ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾಳೆ. ವಿಷ್ಣುವಿನ ವರಾಹಾವತಾರ ಇದೆಯಲ್ಲ, ಅದು ಧೂಮಾವತಿಗೆ ಸಂಬಂಧ ಹೊಂದಿದೆ. ಈಗ ಧೂಮಾವತಿಯ ಅಷ್ಟೋತ್ತರವನ್ನು ಹೇಳ್ತೇನೆ. ಓಂ ಧೂಮಾವತಿ ಧೂಮ್ರವರ್ಣೆ ಧೂಮ್ರಪಾನಪರಾಯಣ ಧೂಮ್ರಾಕ್ಷಮಥಿನಿ ಧನ್ಯಾ ಧನ್ಯಸ್ಥಾನ ನಿವಾಸಿನಿ ಅಘೋರಚಾರ ಸಂತುಷ್ಟ ಅಘೋಚಾರ ಮಂಡಿತ ಅಘೋರ ಮಂತ್ರ ಸಂಪ್ರೀತ ಅಘೋರ ಮಂತ್ರ ಸಂಪೂಜಿತ ಅಟ್ಟಾಟ್ಟಹಾಸ ನಿರತ ಮಲಿನಾಂಬರಧಾರಿಣಿ ವೃದ್ಧವಿರೂಪ ವಿಧವಾ ಚ ವಿರಲಾ ದ್ವಿಜಾ ಪ್ರವೃದ್ಧಘೋಣ ಕುಮುಖಿ ಕುಟಿಲಾ ಕುಟಿಲೇಕ್ಷಣಾ ಕರಾಳಿ ಚ ಕರಾಲಸ್ಯ ಕಂಕಾಲಿ ಶೂರ್ಪಧಾರಿಣಿ ಕಾಕಧ್ವಜರಥಾರೂಢ ಕೇವಲ ಕಠಿಣಾ ಕೃಹೂಃ ಕ್ಷುತ್ಪಿಪಾಸಾದ್ದಿತಾ ನಿತ್ಯಾ ಲಲಜ್ಜಿಹ್ವಾ ದಿಗಂಬರಾ ದೀರ್ಘೋದರಿ ದೀರ್ಘರವಾ ದೀರ್ಘಾಂಗಿ ದೀರ್ಘಮಸ್ತಕಾ ವಿಮುಕ್ತಕುಂತಲಾ ಕೀರ್ತ್ಯಾ ಕೈಲಾಸಸ್ಥಾನವಾಸಿನಿ ಕ್ರೂರಾ ಕಾಲಸ್ವರೂಪಾ ಚ ಕಾಲಚಕ್ರಪ್ರವರ್ತಿನಿ ವಿವರ್ಣಾ ಚಂಚಲಾ ದುಷ್ಟಾ ವಿಧ್ವಂಸಕಾರಿಣಿ ಚಂಡೀ ಚಂಡಸ್ವರೂಪಾ ಚ ಚಾಮುಂಡಾ ಚಂಡಿನಿಸ್ವನಾ ಚಂಡವೇಗಾ ಚಂಡಗತಿಶ್ಚಂಡಮುಂಡವಿನಾಶಿನಿ ಚಂಡಾಲಿನಿ ಚಿತ್ರರೇಖಾ ಚಿತ್ರಾಂಗಿ ಚಿತ್ರರೂಪಿಣಿ ಕೃಷ್ಣಾ ಕಪರ್ಧಿನಿ ಕುಲ್ಲಾ ಕೃಷ್ಣಾರೂಪಾ ಕ್ರಿಯಾವತಿ ಕುಂಭಸ್ತನಿ ಮಹೋನ್ಮತ್ತ ಮದಿರಾಪಾನವಿಹ್ವಲ ಚತುರ್ಭುಜ ಲಲಜಿಹ್ವಾ ಶತ್ರುಸಂಹಾರಕಾರಿಣಿ ಶವಾರೂಢಾ ಶವಾಗತಾ ಸ್ಮಶಾನಸ್ಥಾನವಾಸಿನಿ ದುರಾರಾಧ್ಯ ದುರಾಚಾರ ದುರ್ಜನ ಪ್ರೀತಿದಾಯಿನಿ ನಿರ್ಮಾಂಸಾ ಚ ನಿರಾಕಾರ ಧೂಮಹಸ್ತಾವರಾನ್ವಿತಾ ಕಲಹಾ ಚ ಕಲಿಪ್ರೀತಾ ಕಲಿಕಲ್ಮಷನಾಶಿನಿ ಮಹಾಕಾಲಸ್ವರೂಪಾ ಚ ಮಹಾಕಾಲಪ್ರಪೂಜಿತಾ ಮಹಾದೇವಪ್ರಿಯಾ ಮೇಧಾ ಮಹಾಸಂಕಟನಾಶಿನಿ ಭಕ್ತಪ್ರಿಯಾ ಭಕ್ತಗತಿರ್ಭಕ್ತಶತ್ರುವಿನಾಶಿನಿ ಭೈರವಿ ಭುವನಾ ಭೀಮಾ ಭಾರತಿ ಭುವನಾತ್ಮಿಕಾ ಭೇರುಂಡಾ ಭೀಮನಯನಾ ತ್ರಿನೇತ್ರಾ ಬಹುರೂಪಿಣಿ ತ್ರಿಲೋಕೇಶಿ ತ್ರಿಕಾಲಜ್ಞಾ ತ್ರಿಸ್ವರೂಪಾ ತ್ರಯೀತನುಃ ತ್ರಿಮೂರ್ತಿಶ್ಚ ತಥಾ ತನ್ವಿ ತ್ರಿಶಕ್ತಿಶ್ಚ ತ್ರಿಶೂಲಿನಿ. ಇತಿ ಧೂಮಾಹಸ್ತೋತ್ರಂ ನಾಮ್ನಾಮಷ್ಟಶತನಾತ್ಮಕಂ. ಶ್ರೀ ಜಗದಂಬಾರ್ಪಣಮಸ್ತು.